22 ವರ್ಷದ ಸುದೀರ್ಘ ಸೇವೆಯನ್ನ ಸಲ್ಲಿಸಿ ತನ್ನ ಹುಟ್ಟೂರಿಗೆ ಮರಳಿದ ವೀರಯೋಧ ಅಂಕೋಲಾ ಬಬ್ರುವಾಡದ ನಾಗರಾಜ್ ನಾಗಪ್ಪ ನಾಯ್ಕರನ್ನ ಮೆರವಣಿಗೆಯ ಮೂಲಕ ಸ್ವಾಗತಿಸಲಾಯಿತು.
ಹೆಮ್ಮೆಯ ವೀರ ಯೋಧ ಸುದೀರ್ಘ 22 ವರ್ಷ ದೇಶ ಸೇವೆ ಸಲ್ಲಿಸಿ ತಾಯ್ನಾಡಿಗೆ ಆಗಮಿಸುತ್ತಿದ್ದಾರೆ. ಅವರಿಗೆ ಸಮಸ್ತ ಅಂಕೋಲ ತಾಲೂಕಿನ ಎಲ್ಲ ಅವರ ಗೆಳೆಯರ ಬಳಗದವರು, ಸಮಸ್ತ ಊರ ನಾಗರಿಕರು ಅವರ ಏನು ತಾಯ್ನಾಡಿಗೆ ಆಗಮಿಸುತ್ತಿದ್ದಾಗ ಏನು ಮೆರವಣಿಗೆ ಮೂಲಕ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸುವುದಕ್ಕೋಸ್ಕರ.
ಅಂಕೋಲಾ ಸ್ವಾತಂತ್ರ್ಯ ಸಂಗ್ರಾಮ ಭವನದಿಂದ ಅವರ ಅಭಿಮಾನಿಗಳು, ಹಿತೈಷಿಗಳು, ಕುಟುಂಬಸ್ಥರು, ಕೆಲವು ಗಣ್ಯರು ಬೈಕ್ ರ್ಯಾಲಿ ನಡೆಸಿ ಅಂಕೋಲಾ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಭಾರತ್ ಮಾತಾ ಕಿ ಜೈ ಎನ್ನುವ ಘೋಷಣೆ ಹಾಕುತ್ತಾ ದೇಶಾಭಿಮಾನವನ್ನ ವ್ಯಕ್ತಪಡಿಸಿದ್ರು. ಪಟ್ಟಣದಲ್ಲಿ ಮೆರವಣಿಗೆಯಲ್ಲಿ ತೆರಳುವ ಯೋಧ ನಾಗರಾಜರಿಗೆ ಹಾರ ಹಾಕಿ ಅಭಿನಂದಿಸಿದ್ರು. ಶಂಕರ್ ನಾರಾಯಣ್ ದೇಗುಲದಲ್ಲಿ ಸಭೆ ನಡೆಸಿ ಯೋಧ ನಾಗರಾಜ್ ನಾಯ್ಕರನ್ನ ಸನ್ಮಾನಿಸಿ ಗೌರವಿಸಿದ್ರು. ನಾಗರಾಜ್ ಪತ್ನಿ ಮತ್ತು ಕುಟುಂಬಸ್ಥರು, ಅಪಾರ ಅಭಿಮಾನಿಗಳು, ರಾಷ್ಟ್ರಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು.
ಈ ವಾಹನದ ಹಿಂದ್ಗಡೆ ನಿಧಾನಗತಿಯಿಂದ ಬರಬೇಕಂತ ಕೇಳ್ಕೊತಿದ್ದೇವೆ. ಮೆರವಣಿಗೆ ಒಂದು ಶೋಭೆ ಕೊಡ್ತಿದೆ. ಎರಡು ಲೈನ್ ಆಗಿ ಬಂದ್ರೆ ಬಹಳ ಶೋಭೆ ನೀಡ್ತಾ ಇದೆ. ವೀರ ಯೋಧ ನಾಗರಾಜ್ ನಾಗಪ್ಪ ನಾಯಕರಿಗೆ ಅದ್ದೂರಿಯಾದ ಅಂಕೋಲಾದಲ್ಲಿ ಸ್ವಾಗತ ಚಾಲನೆ ನೀಡ್ತಾ ಇದ್ದಾರೆ. ಭಾರತ್ ಮಾತಾ ಕಿ.
ಜೊಯ್ಡಾ ತಾಲೂಕಿನ ತಿನೈಘಾಟ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಕೊರತೆಯಿಂದ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ನಷ್ಟ ಅನುಭವಿಸುತ್ತಿದ್ದಾರೆ. ಒಂದು ವರ್ಷದ ಡೆಪ್ಯುಟೇಷನ್ ಮೇಲೆ ಬೇರೆ ಶಾಲೆಗೆ ಸೇರಿದ ಇಂಗ್ಲಿಷ್ ಶಿಕ್ಷಕರು 3 ವರ್ಷ ಕಳೆದರೂ ಶಾಲೆಗೆ ಮರಳಿ ಹಾಜರಾಗಲಿಲ್ಲ. ಈ ಶಾಲೆಯಲ್ಲಿ ಒಟ್ಟು 4 ಶಿಕ್ಷಕರ ಕೊರತೆ ಇದ್ದು, ಪಾಠ ಮಾಡಲು ಶಿಕ್ಷಕರಿಲ್ಲದೆ ತಮ್ಮ ಮಕ್ಕಳು ಹೇಗೆ ವಿದ್ಯಾಭ್ಯಾಸವನ್ನ ಕಲಿಯುತ್ತಾರೆಂಬ ಪ್ರಶ್ನೆ ಪಾಲಕರಲ್ಲಿ ಮೂಡಿದೆ. ತಮ್ಮ ಮಕ್ಕಳನ್ನ ಬೇರೆ ಶಾಲೆಗಳಿಗೆ ಕಳುಹಿಸಲು ಸಿದ್ಧರಾಗಿದ್ದಾರೆ. 8 ದಿನದೊಳಗೆ ಈ ಶಾಲೆಗೆ ಶಿಕ್ಷಕರನ್ನ ನೇಮಿಸದಿದ್ರೆ ಶಾಲೆಗೆ ಬೀಗ ಜಡಿಯುವುದಾಗಿ ಶಾಲಾಭಿವೃದ್ಧಿ ಸಮಿತಿ ಎಚ್ಚರಿಸಿದೆ. 2018ರಲ್ಲಿ ಇಂಗ್ಲಿಷ್ ವಿಷಯದ ಶಿಕ್ಷಕಿಯಾಗಿ ಶಾಲೆಗೆ ಸೇರಿದ ಪ್ರಸೀತಾ ಎಸ್ 1 ವರ್ಷ ಸೇವೆ ಸಲ್ಲಿಸಿದ ನಂತರ 2019-20ನೇ ಶೈಕ್ಷಣಿಕ ವರ್ಷದಲ್ಲಿ 1 ವರ್ಷದ ಡೆಪ್ಯುಟೇಷನ್ ಮೇಲೆ ಮುಂಡಗೋಡಿನ ಮಳವಳ್ಳಿ ಶಾಲೆಗೆ ಸೇರಿದ್ರು. 1 ವರ್ಷದ ನಂತರ ಆಕೆ 2020-21ನೇ ಶೈಕ್ಷಣಿಕ ವರ್ಷದಲ್ಲಿ ತಿನೈಘಾಟ್ನಲ್ಲಿರುವ ಶಾಲೆಯಲ್ಲಿ ಮತ್ತೆ ಮರಳಿ ಬರಬೇಕಿತ್ತು. ಆದರೆ 3 ವರ್ಷ ಕಳೆದರೂ ಇಲ್ಲಿಗೆ ಶಿಕ್ಷಕರು ಬರದ ಕಾರಣ ಈ ಶಾಲೆಗೆ ಕಳೆದ 3 ವರ್ಷಗಳಿಂದ ಇಂಗ್ಲಿಷ್ ಶಿಕ್ಷಕರೇ ಇಲ್ಲ. ಅದಲ್ಲದೆ ಈ ಶಿಕ್ಷಕಿ ಬೇರೆ ಶಾಲೆಗೆ ಡೆಪ್ಯುಟೇಷನ್ ಮೇಲೆ ಹೋಗಿರುವುದರಿಂದ ತಿನೈಘಾಟ್ನಲ್ಲಿರುವ ಶಾಲೆಯಲ್ಲಿ ಇಂಗ್ಲಿಷ್ ಶಿಕ್ಷಕರ ಹುದ್ದೆ ಭರ್ತಿಯಾಗಿದೆ ಎಂದು ತೋರಿಸಲಾಗುತ್ತಿದ್ದು, ಇಲ್ಲಿಗೆ ಬೇರೆ ಶಿಕ್ಷಕಿ ಬರುವುದು ಕಷ್ಟವಾಗಿದೆ. ಇಲ್ಲಿ 1ರಿಂದ 7ನೇ ತರಗತಿಯವರೆಗೆ ಒಟ್ಟು 103 ವಿದ್ಯಾರ್ಥಿಗಳಿರುವ ಶಾಲೆಯಿದ್ದು, ಈ ಶಾಲೆಯಲ್ಲಿ ಇಂಗ್ಲಿಷ್, ಗಣಿತ, ಕಲೆ ಮತ್ತು ದೈಹಿಕ ಶಿಕ್ಷಕರ ಕೊರತೆ ಇದೆ. ಶಾಲೆಗೆ ಸುಸಜ್ಜಿತ ಕಟ್ಟಡವಿದ್ದು, ಮಕ್ಕಳಿಗೆ ಪಾಠ ಮಾಡಲು ಶಿಕ್ಷಕರಿಲ್ಲದಿದ್ರೆ ಶಾಲೆಯಾದರೂ ಏಕೆ ಬೇಕು ಎಂದು ಶಾಲಾಭಿವೃದ್ಧಿ ಸಮಿತಿ ಪ್ರಶ್ನೆ ಎತ್ತಿದೆ. ಈ ಬಗ್ಗೆ ತಾಲೂಕಾ ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಿದಾಗ ಅವರಿಂದ ಯಾವುದೇ ಪ್ರತಿಕ್ರಿಯೆ ದೊರಕಲಿಲ್ಲ. ಆದ್ದರಿಂದ ಶಿಕ್ಷಣಾಧಿಕಾರಿಗಳು 8 ದಿನದೊಳಗೆ ಶಾಲಾ ಶಿಕ್ಷಕರ ಸಮಸ್ಯೆ ಬಗೆಹರಿಸದಿದ್ದಲ್ಲಿ ಶಾಲೆ ಮುಚ್ಚುವುದಾಗಿ ಶಾಲಾಭಿವೃದ್ಧಿ ಸಮಿತಿ ನಿರ್ಧರಿಸಿದೆ. ಈ ಸಂದರ್ಭದಲ್ಲಿ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಕವಿತಾ ಶಿಂದೆ, ಉಪಾಧ್ಯಕ್ಷ ಸುರೇಶ್ ನಿಂದೂರ್ಕರ್, ಸದಸ್ಯರಾದ ಸುರೇಶ್ ದೇಸಾಯಿ, ರಾಮನಾಥ್ ದಳವಿ, ವಿಶಾಲ್ ನಾಯ್ಕ್, ರಮೇಶ್ ಹಣಬರ, ಶಾಂತಾ ನಾಯ್ಕ್, ರವೀಂದ್ರ ಗುರುವ, ದಿನೇಶ್ ಮಿಶಾಲೆ, ವಿಜಯ್ ದೇಸಾಯಿ, ನಿಖಿಲ್ ಮಹಾಲೆ, ಪವನ್ ದೇಸಾಯಿ ಉಪಸ್ಥಿತರಿದ್ದರು.
नमस्कार, मी कविता शिंदे. मी ह्या शाळेच्या अध्यक्ष आहे आणि आम्हाला इथं मेन म्हणजे टीचर नाही आहे. इथं इंग्लिश टीचर आम्हाला इथं होती, 2021-18मध्ये होती ती टीचर. अजून काही त्यांनी इथं येऊन बघितले पण नाही. इथं येऊन त्यांनी नाहीच म्हणले तर 3 महिने काय तर ड्युटी केलेले आहेत. नंतर त्यांनी डेप्युटेशन देऊन गेलेले आहेत. ते अजूनपर्यंत इथं जॉईन झालेले नाही आहेत त्यांनी.
त्याच्यानंतर ते ऑफिसरने ह्या जाग्यावरती टीचरला घातले नाही जर तर 8-10 दिवसामध्ये आम्ही शाळा बंद करणार. आणि इथे आमच्या तिनेघाटमध्ये बदली जाऊन गेलेली टीचर त्याच्या जाग्यावरती दुसरी टीचर आली नाही. आता नलीकरीला बी काय 4 दिवस झाले टीचर गेलेली आहे, त्या जाग्यावरती कुठली टीचर आली नाही. आणि गौरव टीचर घालायचं म्हटलं तर बी तिकडनं हे दाखवत नाही, गौरव टीचरचं दाखवत नाही झालं, सगळं प्रॉब्लेम व्हायला लागलं आहे.
ಹೆಸ್ಕಾಂನಲ್ಲಿ ಸಿಬ್ಬಂದಿ ಕೊರತೆ ಇದ್ದು ಇಲಾಖೆಯ ಕಾರ್ಯಗಳನ್ನು ಮತ್ತು ಜನರಿಗೆ ಅಗತ್ಯ ಸೇವೆಗಳನ್ನು ನೀಡಲು ಕಷ್ಟವಾಗುತ್ತಿದೆ ಎಂದು ಅಂಕೋಲಾ ಹೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರ ಪ್ರವೀಣ್ ನಾಯ್ಕ್ ಶಾಸಕ ಸತೀಶ್ ಸೈಲ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕುಂದುಕೊರತೆ ಸಭೆಯಲ್ಲಿ ಸಮಸ್ಯೆಯನ್ನ ಹೇಳಿಕೊಂಡರು. ಅಂಕೋಲಾ ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ಹೆಸ್ಕಾಂ ಕುಂದುಕೊರತೆಗಳನ್ನು ಆಲಿಸಲು ಕರೆದ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಶಾಸಕರ ಎದುರು ತಮ್ಮ ಅಸಹಾಯಕತೆಯನ್ನ ಅಧಿಕಾರಿ ತೆರೆದಿಟ್ರು. ಹೆಸ್ಕಾಂ ಜನರ ಸಮಸ್ಯೆಗಳಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಹೀಗಾಗಿ ಅಂಕೋಲಾದಲ್ಲಿ ತೀವ್ರ ವಿದ್ಯುತ್ ಸಮಸ್ಯೆಯಾಗುತ್ತಿದೆ ಎಂದು ಸಾರ್ವಜನಿಕರು ಆರೋಪಿಸುತ್ತಿರುವುದು ನಡೆದುಕೊಂಡು ಬಂದಿದೆ. ತಾಲೂಕಿನಲ್ಲಿ ಒಟ್ಟು 272 ಮಂಜೂರಿ ಹುದ್ದೆಗಳಿದ್ದು ಸದ್ಯ ಕೇವಲ 55 ಸಿಬ್ಬಂದಿಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಷ್ಟು ದೊಡ್ಡ ಪ್ರಮಾಣದ ಕೊರತೆಯಿಂದ ಸಕಾಲದಲ್ಲಿ ಅಗತ್ಯ ಸೇವೆಯನ್ನು ಒದಗಿಸಲು ತೊಂದರೆಯಾಗುತ್ತದೆ ಎಂದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಸತೀಶ್ ಸೈಲ್ ನಗರ ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯುತ್ ಗ್ರಾಹಕರ ಸಮಸ್ಯೆಗಳನ್ನು ಆಲಿಸಿದ್ರು. ತಾಲೂಕಿನಲ್ಲಿ ಎಲ್ಲೆಲ್ಲಿ ಸಮಸ್ಯೆಗಳಿವೆ ಎಂಬುದನ್ನು ಪಟ್ಟಿ ಮಾಡಿ ಆದ್ಯತೆ ಮೇರೆಗೆ ಆಗಸ್ಟ್ 15ರ ಒಳಗೆ ಆದಷ್ಟು ಎಲ್ಲವನ್ನ ಬಗೆಹರಿಸಿ ವರದಿ ನೀಡಿ ಎಂದು ಇಲಾಖೆಗೆ ಸೂಚಿಸಿದ್ರು. ಇದು ಕಾಟಾಚಾರಕ್ಕಾಗಿ ಮಾಡಿದ ಸಭೆಯಲ್ಲ, ನಿಮ್ಮಿಂದ ಆಗದಿದ್ರೆ ವರ್ಗಾವಣೆಯ ಬೇಡಿಕೆಯನ್ನ ಸಲ್ಲಿಸಲು ಅಭ್ಯಂತರವಿಲ್ಲ ಎಂದು ಖಾರವಾಗಿಯೇ ನುಡಿದರು. ಅಚವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಿಎಂ ಶೆಟ್ಟಿ ಮಾತನಾಡಿ, ಅಗಸೂರು ಮತ್ತು ರಾಮನ್ಗುಳಿ ವ್ಯಾಪ್ತಿಗೆ ಪ್ರತ್ಯೇಕ ಸೆಕ್ಷನ್ ಆಫೀಸರ್ಗಳನ್ನು ನಿಯೋಜಿಸುವುದು ಉತ್ತಮ ಎಂದು ಸಲಹೆ ನೀಡಿದರು. ಸಾರ್ವಜನಿಕರಿಂದ ಬಂದ ಸಮಸ್ಯೆಗಳಿಗೆ ಇಲಾಖೆಯ ಪರವಾಗಿ ಉತ್ತರ ನೀಡಿದ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಪ್ರವೀಣ್ ನಾಯ್ಕ್, ಈಗಾಗಲೇ ಇರುವ ಸೆಕ್ಷನ್ ಆಫೀಸರ್ ಅನ್ನ ಅಗಸೂರಿಗೆ ನಿಯೋಜನೆ ಮಾಡಲಾಗುವುದು ಹಾಗೂ ರಾಮನಗುಳಿ ವಲಯಕ್ಕೆ ಹೆಚ್ಚುವರಿ ಸೆಕ್ಷನ್ ಆಫೀಸರ್ ಅನ್ನ ನಿಯೋಜಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರ ಒಕ್ಕೂಟದ ಅಧ್ಯಕ್ಷ ಪ್ರದೀಪ್ ನಾಯಕ್ ಮಾತನಾಡಿ, ಇಡೀ ಜಿಲ್ಲೆಯಲ್ಲಿ ಗ್ಯಾಂಗ್ಮೆನ್ ಕೊರತೆ ಕಾಡುತ್ತಿದೆ.
ಜಿಲ್ಲಾ ಮಟ್ಟದಲ್ಲಿಯೇ ಆಯ್ಕೆ ಪ್ರಕ್ರಿಯೆ ನಡೆಯಬೇಕು ಎಂಬ ನಿಯಮ ಬರಬೇಕು ಎಂದರು. ಕುಂಟಗಣಿ ಗ್ರಾಮದ ಗಣೇಶ್ ಶೆಟ್ಟಿ ಮಾತನಾಡಿ, ವಿದ್ಯುತ್ ಕಡಿತದಿಂದ ತಾಲೂಕಾಸ್ಪತ್ರೆಯಲ್ಲಿ ಡಯಾಲಿಸಿಸ್ ರೋಗಿಗಳು ಪರದಾಡುವಂತಾಗುತ್ತದೆ, ಇದಕ್ಕೆ ಪರಿಹಾರ ಕಲ್ಪಿಸಿ ಎಂದರು. ವೇದಿಕೆಯಲ್ಲಿ ಹೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರರಾದ ರೋಶ್ನಿ, ತಾಲೂಕ್ ಪಂಚಾಯತ್ ಪ್ರಭಾರಿ ಕಾರ್ಯನಿರ್ವಹಣಾಧಿಕಾರಿ ಸುನೀಲ್ ಎಂ, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ವಲಯ ಅರಣ್ಯಾಧಿಕಾರಿ ಜಿವಿ ನಾಯಕ್ ಉಪಸ್ಥಿತರಿದ್ದರು. ಸಹಾಯಕ ಇಂಜಿನಿಯರ್ ಗುರುರಾಜ್ ಪಟ್ಗಾರ್, ವಿವೇಕ್ ಭಟ್, ಸಂತೋಷ್ ನಾಯ್ಕ್, ಸುಮಿತ್ರಾ ವಿಶ್ವನಾಥ್, ಸತೀಶ್ ರಾಘವೇಂದ್ರ ನಾಯ್ಕ್ ಸಭೆಯಲ್ಲಿ ಪಾಲ್ಗೊಂಡು ತಮ್ಮ ಕುಂದುಕೊರತೆಗಳನ್ನು ಹೇಳಿಕೊಂಡರು. ಈ ಸಂದರ್ಭದಲ್ಲಿ ಶಾಸಕ ಸತೀಶ್ ಸೈಲರನ್ನ ಹೆಸ್ಕಾಂ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ.
257 ಜನ ಮೊದಲು ವರ್ಕ್ ಮಾಡ್ತಿದ್ರು, ಈಗ ಎಷ್ಟಿದ್ದಾರೆ? 55 ಜನ ಬಂದಿದ್ದಾರೆ. ಇದು ಹುಬ್ಬಳ್ಳಿ ಡಿವಿಷನ್ ಹೋಗ್ಲಿ, ಅದನ್ನು ಪತ್ರಕರ್ತರ ರಿಕ್ವೆಸ್ಟ್ ಇದು. ಏನು 255 ಜಾಗವನ್ನ 55 ಅಂದ್ರೆ 20% ಜನ ವರ್ಕ್ ಮಾಡ್ತಾ ಇದ್ದಾರೆ. ಈಗ ನಾವು ನಮ್ಮ ಸರ್ಕಾರ ಬಂದ್ಮೇಲೆ ಈ ಸಮಸ್ಯೆಯನ್ನ ಎಷ್ಟು ಪರಿಗಣನೆಗೆ ಆಗುತ್ತೆ ನೋಡ್ಬೇಕು. ಮೊದಲೇ ಏನಿದೆ ಆಗಿದೆ ಅಂತ ಘಟನೆ ನೀವೇ ತಿಳ್ಕೊಳ್ಳಿ, ನಾನು ಹೇಳುವುದಿಲ್ಲ. ಅದಕ್ಕಾಗಿ ದೂರುಗಳು ಮತ್ತೆ ದೂರುಗಳ completion of that work, small job ಇರಲಿ, ಏನೂ ಇರಲಿ, ಫ್ಯೂಸ್ ಇರಲಿ ಅಥವಾ ಎಂಥದ್ದು ಇರಲಿ, ಅದನ್ನ ಅಟೆಂಡ್ ಮಾಡಿದನ್ನ ಮೇಡಮ್ ಅವರು ಬೇಕಾದ್ರೆ ನೀವು ಸಹ ಗ್ರಾಹಕರ ಬಗ್ಗೆ ಕಾಳಜಿ ತಗೊಂಡು ಒಂದು ಮೀಡಿಯಾ ಕೊಟ್ಟು ಬಿಡಿ. ಈ ತಿಂಗಳಿಗೆ ನಾವು 25 ಕಂಪ್ಲೇಂಟ್ ಅನ್ನ ಸ್ವೀಕರಿಸಿದ್ದೇವೆ ಮತ್ತು ಆ 25 ಕಂಪ್ಲೇಂಟ್ಗಳನ್ನ ನಾವು ಏನ್ ಮಾಡಿದ್ದೇವೆ, ವಿಲೇವಾರು ಮಾಡಿದ್ದೇವೆ. ಅವಾಗ ಜನರಿಗೂ ಇಂಥ ಮಾತು ಬಡವರಿಗೆ
ನಿಮ್ಮ ಇಲಾಖೆಯಲ್ಲಿರುವಂತಹ ಕೊರತೆ ಏನು ಅನ್ನೋದನ್ನ ಮೊದಲು ಶಾಸಕರ ಒಂದು ಪಟ್ಟಿ ಕೊಡಿ ಅಂತ ಹೇಳಿದೆ. ಬಹುಶಃ ಆಮೇಲೆ ಕೊಡ್ಬೋದೇನೋ ಗೊತ್ತಿಲ್ಲ. ನನಗೆ ಇಲ್ಲಿಯವರೆಗೆ ತಿಳುವಳಿಕೆಯ ಪ್ರಕಾರ ಹಲವಾರು ಸಮಸ್ಯೆಗಳು, ಅತ್ಯಂತ ಪ್ರಮುಖವಾದಂತಹ ಸಮಸ್ಯೆಗಳು ಸಿಬ್ಬಂದಿಗಳು, ಲೈನ್ ಮ್ಯಾನ್, ನಿಮ್ ಗ್ಯಾಂಗ್ ಮ್ಯಾನ್. ಬಹುಶಃ ಗ್ಯಾಂಗ್ ಮ್ಯಾನ್ ಪ್ರಪೋಸಲ್ ಕಳಿಸಿದ್ದೇವೆ ಅಂತ ಹೇಳಿದ್ದಾರೆ ಅವರು. ನಾನು ಹೇಳಿದೆ ಅನೇಕ ಸಂದರ್ಭದಲ್ಲಿ, MD ಅವರು ಇಲ್ಲಿಯೇ ಇವರು ನಮ್ಮ CO ಆಗಿದ್ದವರು, ನಮ್ಮ ಸತೀಶ್ ಸರ್ ಹತ್ರ ಹೇಳಿದ್ರೆ ಅವ್ರಿಗೆ ಫೋನ್ ಮಾಡಿ ಅದನ್ನ ಅಪ್ರೂವ್ ಕೊಡ್ಬೋದು ಅಂತ ಹೇಳಿದಾನೆ.
ರೋಷನ್
ಬಹುಶಃ ಹೇಳಿದರೋ ಇಲ್ವೋ ಗೊತ್ತಿಲ್ಲ.
ಇಲ್ಲ, ಮಾತಾಡಿದ್ದೇನೆ, ನಿನ್ನೆ ಕೊಡ್ತಾರೆ.
ಒಂದನೇದು ಗ್ಯಾಂಗ್ ಮ್ಯಾನ್ ಇಲ್ಲಿ ಇಷ್ಟು ಅಲ್ಲ, ತೀರಾ ಕೊರತೆಯನ್ನು ನೀಗುವಷ್ಟಾದ್ರೂ ಕೊಡಿಸುವಂತ ವ್ಯವಸ್ಥೆಗಳು ಮಾಡಬೇಕು ಒಂದು. ಎರಡನೆಯದು, ಇವತ್ತೇನಾಗ್ತಾ ಇದೆ, ಬಹುಶಃ ತಾಲೂಕಿನಲ್ಲಿರೋದು 900-1000 TC ಆಗಿದ್ರೆ ಇವತ್ತು ತಾವು ಗಮನಿಸಿರ್ಬೋದು, ಅಗಸೂರು ಇರ್ಬೋದು, ಹೊಳವಳ್ಳಿ, ಡೋಂಗ್ರಿ ಇರ್ಬೋದು, ಅಜ್ವೆ ಇರ್ಬೋದು, ಹಿಲ್ಲೂರು ಇರ್ಬೋದು, ಈ ಎಲ್ಲ ಪ್ರದೇಶದಲ್ಲಿ ಭಾರೀ ವಿದ್ಯುತ್ ಬಗ್ಗೆ ದೂರುಗಳು ಬರ್ತಾ ಇದ್ದಾವೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.